ಹಲೋ, ಹಾಯ್, ನಮಸ್ತೆ. Welcome back to our Vidhwani YouTube channel. ತುಂಬ ದಿನ ಆಗಿತ್ತು ಯಾವುದು ವಿಡಿಯೋ ಹಾಕಿರಲಿಲ್ಲ, ಏನೂ ಹಾಕಿರಲಿಲ್ಲ. ಯಾಕಪ್ಪ ಅಂತಂದರೆ ಹಬ್ಬಗಳೆಲ್ಲ ಇತ್ತಲ್ಲ, ಅದಕ್ಕೆ ಸೊ ಬ್ಯುಸಿ ಇದ್ವಿ, ಮಾಡೋಕ್ಕಾಗಿಲ್ಲ. ಇವತ್ತು ಒಂದು ಹೊಸ ಬತ್ತಿ ಯಾವ ಥರ ಮಾಡೋದು ಅಂತ ಹೇಳಿದ್ದಾರೆ. ಅದನ್ನು ಯಾವ ಥರ ಮಾಡೋದು, ಏನು, ಯಾಕೆ ಮಾಡಬೇಕು, ಅದರ ಹಿಂದಿನ ಸ್ಟೋರಿ ಏನು, ಅದನ್ನೆಲ್ಲ ಹೇಳ್ತಾರೆ, ಕೇಳೋಣ ಬನ್ನಿ.
ಹರೇ ಶ್ರೀನಿವಾಸ. ನಾನು ಭಾಳ ದಿವ್ಸಕ್ಕೆ ಬಂದೀನಿ ವಿಡಿಯೋಕ್ಕೆ. ಯಾಕಂದ್ರೆ ದಸರಾ, ದೀಪಾವಳಿ, ತುಳಸಿ ಮದ್ವೆ ಇವೆಲ್ಲ ಹಬ್ಬಗಳಿದ್ದ ಕಾರಣ ಭಾಳ ಬ್ಯುಸಿ ಇದ್ವಿ. ಅದಕ್ಕೆ ಇನ್ನು ಮುಂದೆ ಏನು ಬರ್ತದಂದ್ರೆ ಮಾರ್ಗಶಿರ ಮಾಸ ಬರ್ತದೆ. ಅದ್ರ ಪ್ರಯುಕ್ತ ಮಾರ್ಗಶಿರ ಮಾಸ ಗುರುವಾರ ಮಹಾಲಕ್ಷ್ಮಿ ಪೂಜೆ ಮಾಡೋರು ಮಾಡ್ತಿರ್ತೀರಿ. ಅದರ ಪ್ರಯುಕ್ತ ನಿಮ್ಗೆ ನಾನು ಗುರುವಾರ ಮಹಾಲಕ್ಷ್ಮಿದು ಬತ್ತಿ ಬಿಡ್ತೀನಿ, ಅದನ್ನು ತೋರಿಸ್ತೀನಿ, ಎಲ್ಲರೂ ಮಾಡಿರಿ. ಈ ಬತ್ತಿ ಯಾಕೆ ಹಚ್ಬೇಕಂದ್ರೆ, ಒಬ್ಬ ರಾಜ ಒಂದು ಮಗಳು ಇರ್ತದ. ಆ ಮಗಳು ದೊಡ್ಡ ಇನ್ನೊಬ್ಬನಿಗೆ ರಾಜನೇ ಕೊಟ್ಟು ಮದುವೆ ಮಾಡಿರ್ತಾನ ಅವ ತಂದೆ. ಮಲ್ತಾ ಇರ್ತಾಳೆ ಅವಳಿಗೆ. ಆಯ್ತು, ಮದುವೆ ಮಾಡಿರ್ತಾರೆ. ಅದೇನೋ ಅವ ಏನು ಮಾಡ್ಬಿಡ್ತಾನೆ, ಯುದ್ಧದಲ್ಲಿ ಎಲ್ಲ ಸೋತ್ ಬಿಡ್ತಾನೆ. ಸೋತ್ಕೊಳ್ಳೋಣ ಆಕಿ ಮಗಳಿದ್ದಕ್ಕೆ ಏನು ಮಾಡ್ತಾಳೆ, ತವ್ರ ಮನಿಗೆ ಬರ್ತಾಳೆ. ಅವ ಕಳಿಸ್ತಾನೆ ಗಂಡ, ಹೋಗು ನಿಮ್ಮ ಊರಿಗೆ ಹೋಗು, ನಿಮ್ಮ ತಂದೆ ತಾಯಿ ಹತ್ರ ನನಗೆ ಹಿಂಗೆ ಕಷ್ಟ ಅದ ಅಂತ ಸಹಾಯ ಮಾಡು, ಕೇಳ್ಕೊಂಬಾ ಅಂತ ಕೊಟ್ಟು ಕಳಿಸ್ತಾನ. ಅವಾಗ ಆಕಿ ಆಯಿತು ನಾ ಹೋಗ್ತೀನಿ ಅಂತೇಳಿ ಗಂಡನ ಅಪ್ಪಣೆ ತೊಗೊಂಡು ತವ್ರ ಮನೆಗೆ ಬರ್ತಾಳೆ. ಅವಾಗ ತವ್ರ ಮನ್ಯಾಗ ಮಲ್ತಾ ಇರ್ತಾಳೆ. ಒಂದು ದಿವಸ ಚೆನ್ನಾಗಿ ನೋಡ್ಕೋತಾಳೆ ಆಕಿನ, 2 ದಿವ್ಸ ಇರ್ತಾಳೆ, 3 ದಿವ್ಸ ಇರ್ತಾಳೆ. ಇಲ್ಲ, ನಾನು ನನ್ನ ಗಂಡನ ಮನೆಗೆ ಹೋಗ್ಬೇಕು, ನಮ್ಗೆ ಹಿಂಗೆ ಭಾಳ ತ್ರಾಸದ, ಅದಕ್ಕೆ ನೀವೇನಾದರೂ ಸಹಾಯ ಮಾಡ್ರಿ ಅಂತ ತಾಯಿನ ಕೇಳ್ಕೊತಾಳ, ಮಲ್ತಾಯಿನ. ಅವಾಗ ಅವಳೇನಂತಾಳ, ಅವಳ ಜೊತೆ ಚೆನ್ನಾಗಿ ಮಾತಾಡ್ತಾಳೆ. ಚೆನ್ನಾಗಿ ಮಾತಾಡು, ಆಯಿತು ಹಂಗೆ ಹಿಂಗೆ ಆಯ್ತು, ನಿನಗೊಂದು ಇದು ಕಟ್ಟಿ ಕೊಡ್ತೀನಿ, ಎಲ್ಲ ಬಂಗಾರ ಗಿಂಗಾರ ದುಡ್ಡು ನಿನಗೆಲ್ಲ ಕಟ್ಟಿ ಕೊಡ್ತೀನಿ, ತೊಗೊಂಡು ಹೋಗು ಅಂತ ಹೇಳ್ದ. ಪಾಪ ಅವಳಿಗೆ ಖುಷಿ ಆಗ್ಬಿಡ್ತದೆ, ಏನೋ ನನ್ನ ತಾಯಿ ಹೇಳಿದಾಳೆ ನನಗೆ ಕೊಡ್ತಾಳೆ ಅಂತೇಳಿ. ಅವಾಗ ಆಕಿ ಏನು ಮಾಡ್ತಾಳೆ, ಆಯಿತು ಅಂತೇಳಿ ಚಂದಾಗಿ ಅಡುಗೆ ಮಾಡಿ ಊಟಕ್ಕೆ ಹಾಕ್ತಾಳೆ. ಒಂದು ಬಟ್ಟೆಯಲ್ಲಿ ಗಂಟು ಕಟ್ಟಿ ಮಗಳಿಗೆ ಕೊಡ್ತಾಳೆ. ಅವಳು ಮಗಳು ತೊಗೊಂಡು ಬರ್ತಾಳ ಮನೆಗೆ. ಗಂಡೆಲ್ಲ ಹೊರಗೆ ಹೋಗಿರ್ತಾನ, ತೊಗೊಂಬರ್ತಾಳ. ಬಂದು ನೋಡ್ತಾಳ, ಅದ್ರಲ್ಲಿ ಬರೀ ಇಡ್ಲಿ ಕಲ್ಲು ಅಂಥದ್ದು ಇಂಥದ್ದೆಲ್ಲ ಮಾಡಿ ತಾಯಿ ಕಟ್ಟಿಟ್ಬಿಟ್ಟಿರ್ತಾಳ. ಅವಾಗ ಆಕಿಗೆ ಏನು, ನನ್ನ ಗಂಡ ಬಂದ್ರೆ ಏನು ನಾ ತೋರಿಸ್ಲಿ, ನಾ ಹೆಂಗೆ ಮಾಡಲಿ ಇದನ್ನ ಅಂತಂತ ಕುತ್ಕೊಂಡು ಭಾಳ ತ್ರಾಸ ಆಗ್ತದ. ಅವಾಗ ಆಕಿ ಏನು ಮಾಡ್ತಾಳ, ಅವತ್ತು ಗಂಡ ಬರೋದ್ರಾಗ ಉಪ್ಪಿಲ್ಲ ಅಡುಗೆ ಮಾಡ್ತಾಳ ಆಕಿ. ಮಾರ್ಗಶಿರ ಮಾಸ ಗುರುವಾರ ಲಕ್ಷ್ಮಿಗೆ ನಾವು ಸಾಯಂಕಾಲ ತಾನ ಉಪವಾಸ ಇರ್ಬೇಕು, ಏನು ಉಪ್ಪು ಗಿಪ್ಪು ಏನೂ ತಿನ್ನಬಾರ್ದು. ತಿನ್ನೋರು ಹಣ್ಣು ಹಾಲು ತಗೋತಾರ. ಆಮೇಲೆ ನಿಮ್ಗೊಬ್ಬೊಬ್ರಿಗೆ ಮಾಡ್ಕೊಳಕ್ಕೆ ತಡಿಲಿಕ್ಕೆ ಆಗಲ್ಲವ ಅಂದವ್ರು ಪಾಯಸ ಗೀಸನು ಸಾಬುದಾಣಿ ಸಬ್ಬಕ್ಕಿ ಪಾಯಸ ಮಾಡ್ಕೊಂಡು ಕುಡಿಬೋದು. ಅವಾಗ ಆಕಿ ಏನು ಮಾಡ್ತಾಳ, ಗಂಡ ಬರೋದ್ರಾಗ ಎಲ್ಲ ಅಡಿಗೆ ಇರ್ಲ, ಉಪ್ಪು ಇರ್ಲಾರ್ದೆಲ್ಲ ಅಡಿಗೆ ಮಾಡಿ ಇಟ್ಬಿಟ್ಟಿರ್ತಾಳ. ಗಂಡ ಬರ್ತಾನ, ಆಯ್ತು ತವ್ರ ಮನಿಗೆ ಹೋಗಿ ಬಂದ, ಹಾ ಹೋಗಿ ಬಂದೆ, ಊಟಕ್ಕೆ ಕೂಡ್ರಿ ಊಟಕ್ಕೆ ಹಾಕ್ತೀನಿ ಅಂತ. ಏನು ಕೊಟ್ರು ನಿನ್ನ ತವ್ರ ಮನಿಯೊಳಗ ಅಂತ ಕೇಳ್ತಾಳ. ನಾನು ನೀವು ಊಟಕ್ಕೆ ಕೂಡ್ರಿ ನಿಮ್ಗೆ ಹೇಳ್ತೀನಿ ಅಂತ ಕೇಳ್ತಾಳ. ಆಯ್ತು ಅಂತ ಗಂಡಗೆ ಊಟಕ್ಕೆ ಬಡಿಸ್ತಾ. ಏನು ಬಡಿಸ್ತಾಳ, ಉಪ್ಪು ಇರ್ಲಾರ್ದೆಲ್ಲ ಅಡುಗೆ ಮಾಡಿಟ್ಟಿರ್ತಾಳೆ, ಎಲ್ಲ ಅಡುಗೆ ಊಟಕ್ಕೆ ಬಡಿಸ್ತಾಳ.
ಊಟಕ್ಕೆ ಬಡಿಸಿದಕ್ಕ ಗಂಡ ಅಂತಾನ, ಏನು ಇದ್ರಾಗ ಉಪ್ಪ ಇಲ್ಲಲ್ಲ. ಹೌದಾ ಅಂತ ಕೇಳ್ತಾಳೆ. ಹೌದು. ಮತ್ತು ನೀ ತವ್ರ ಮನೆಯಿಂದ ಏನು ತಂದಿ ನನಗೆ ಹೇಳಿಲ್ಲ ಅನ್ಕೊಂಡ, ತಡಿ ಬರ್ತೀನಿ ಅಂತ ಹೇಳಿ ಉಪ್ಪು ಹಾಕಿ ಎಲ್ಲ ಅಡುಗೆ ಒಳಗೂ ಉಪ್ಪು ಹಾಕಿ ತಂದು ಗಂಡಗೆ ಬಡಿಸ್ತಾಳ. ಅವ ಅದನ್ನ ಉಪ್ಪು ತಿಂತಾನ, ಉಪ್ಪು ಹಾಕಿದ ಅಡುಗೆ ತಿಂತಾನ. ಏ ಈಗ ರುಚಿ ಆಯ್ತು ನೋಡು ಅನ್ನ. ಅವಾಗ ಕೇಳ್ತಾನ, ನಾನು ತವ್ರ ಮನೆಗೆ ಹೋಗಿದ್ನಲ್ಲ ಇದೇ ಸಾರ ಕೊಟ್ಟಿದ್ದು, ಉಪ್ಪೇನ ಒಂದು ಸಾರ, ಯಾಕಂದ್ರೆ ತಾಯಿಗಿಂತ ಬಂಧು ಇಲ್ಲ, ಉಪ್ಪಿಗಿಂತ ರುಚಿ ಇಲ್ಲ, ನನ್ನ ತಾಯಿ ಕೊಟ್ಟಿದ್ದು ಇದನ್ನೇ ಕಳ್ಸಾಳ, ಅದಕ್ಕೆ ನಾನು ನಿಮ್ಗೆ ಹಾಕಿ ಅಡುಗೆ ಹಾಕಿ ಮಾಡೀನಿ ಅಂತೇಳಿ ಇದು ಮಾಡ್ತಾಳೆ. ಅವನಿಗೆ ಪ್ರಾಯಶ್ಚಿತ್ತ ಆಗ್ತದೆ, ಯಾಕಂದ್ರೆ ಅವ ತಿಳ್ಕೊತಾನ ತಾಯಿ ಏನು ಕೊಟ್ಟಿಲ್ಲ, ಆದ್ರೂ ಈಕೆ ತವ್ರ ಮನೆದು ಮರ್ಯಾದೆ ಕಾಯ್ದ್ಲು ಅಂತೇಳಿ ಸರಿ ಬಿಡು ಅಂತೇಳಿ ಹೇಳ್ತಾಳ. ಆಕಿ ಏನ್ ಮಾಡ್ತಾಳ, ಆಕಿಗೆ ಒಬ್ರು ಮುತ್ತೈದಿ ಅಷ್ಟ ಕರೆದಿರ್ತಾರ, ಮಾರ್ಗಶಿರ ಮಾಸ ಗುರುವಾರ ಪೂಜೆ ಮಾಡಿನ್ ಬಾ ಅಂತೇಳಿ. ಸರಿ ಅಂತ ಅವ್ರ ಮನೆಗೆ ಹೋಗ್ತಾಳ. ಅವ್ರ ಮನೆಗೆ ಹೋಗಿ ಉಡಿ ಗಿಡಿ ತುಂಬಿಸ್ಕೊಂಡು ಕೇಳ್ತಾಳ ಅವ್ರಿಗೆ ಏನೇನು, ಅವರೆಲ್ಲ ಹೆಂಗೆ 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 ನೇಮಗಳ ಪೂಜೆಗಳು ಹಿಂಗೆ ಹಿಂಗೆ ಮಾಡ್ಬೇಕು, ಆಮೇಲೆ ಸಾಯಂಕಾಲ ತನಕ ಉಪವಾಸ ಇರ್ಬೇಕು, ಒಂದೊಂದು ವಾರ ಒಂದೊಂದು ಅಡಿಗೆದ, ಒಂದೊಂದು ವರ್ಷ ಒಂದೊಂದು ಮಾರ್ಗಶಿರ ಮಾಸದಾಗ 4 ಬರ್ತಾವೆ. ಈಗ ಶುಕ್ರವಾರದಾಗ ಹೆಂಗೆ ಗೌರಿ ಬರ್ತಾಳ 4 ಅಥವಾ 5 ವಾರ, ಹಂಗೆ ಇದನ್ನು 4 ಅಥವಾ 5 ಗುರುವಾರ ಬರ್ತದ. ಎರಕೋ ಸಾಯಂಕಾಲ ತನಕ ಉಪವಾಸ ಇರು, ಆಮೇಲೆ ಗುರುವಾರ ಮಹಾಲಕ್ಷ್ಮಿ ಕತಿ ಓದು, ಒಂದೊಂದು ವಾರ ಒಂದೊಂದು ನೈವೇದ್ಯದ ಮಾಡು, ಅವಾಗ ಇದು ಇದು ದೀಪ ನೀ ಸಮರ್ಪಣೆ ಮಾಡು, ನಿನಗೆಲ್ಲ ಒಳ್ಳೇದಾಗ್ತದ, ನಿನ್ನ ಗಂಡ ಕಳ್ಕೊಂತ ರಾಜ್ಯ ಮತ್ತೆ ನಿನ್ಗೆ ಸಿಗ್ತದ ಅಂತ ಆಕಿ ಮುತ್ತೈದೆ ಹೇಳ್ತಾವು. ಸರಿ ಅಂತೇಳಿ ಆಕಿ ಹೇಳಿ ಮನೆಗೆ ಬರ್ತಾಳ. ಅದೇ ಬತ್ತಿ ಈಗ ನಾನು ನಿಮ್ಗೆ ಹೇಳ್ಕೊಡ್ತೀನಿ, ಇದನ್ನ ಹೆಂಗೆ ಮಾಡ್ಬೇಕಂತ ನೀವು ನೋಡ್ರಿ. ನಾ ಅದು ಅದೇ ಬತ್ತಿ ನಿಮ್ಗೆ ಆ ಬತ್ತಿ ಹಚ್ಚಂತ ಏನು ಹೇಳ್ತಾಳಲ್ಲ ಆಕಿ ಮುತ್ತೈದಿ, ಅದನ್ನ ಹೆಂಗೆ ಮಾಡ್ಬೇಕು ಅಂತ ನಾನು ನಿಮ್ಗೆ ಎಲ್ಲರಿಗೂ ತೋರಿಸ್ಕೊಡ್ತೀನಿ. ನೀವೆಲ್ಲರೂ ಈ ಬತ್ತಿಗಳನ್ನ ಮಾಡಿ ಹಚ್ಚ್ರಿ, ಎಲ್ಲ ಒಳ್ಳೇದಾಗ್ತದೆ. ಈಗ ಈ ಥರ ಎಳಿ ತಕ್ಕೋಬೇಕು. ನಾನು ಬತ್ತಿಗಳು ಇರೋದೇ ಎಳಿದಿಂದಲೇ ಬತ್ತಿ ಸ್ಟಾರ್ಟು. ಈ ಥರ ಎಳಿ ತಕ್ಕೊಳ್ಳಿ. ಈ ಥರ ಎಳಿ ತಕ್ಕೊಂಡು ನಾನು ತಕ್ಕೊಂಡು ಇಟ್ಟುಬಿಟ್ಟಿರ್ತೀನಿ. ಈ ಎಳಿ ತಕ್ಕೊಂಡು ಇದನ್ನೇನು ಮಾಡ್ಬೇಕಂದ್ರೆ ಈ ಥರ ತಗೋಬೇಕು. ಕುಸುರು 1 2 3 4, ಈ 4 ಇವನ್ನ 4 ಈ ಥರ 4 ಮೊಗ್ಗು ಮಾಡ್ಕೋಬೇಕು. ಇವು 4 ಇದ್ದಿದ್ದು 5 ಸೇರಿಸಿ ಒಂದು ಬತ್ತಿ ಮಾಡ್ಬೇಕು ನೀವು. ಇಲ್ಲಿ ತೆಗೆದಿಟ್ಕೊಂಡಿದ್ದೀನಿ ಇವಿಷ್ಟು. ಇವು 4 4 4 8 10 ಒಟ್ಟು 20 ಬರುತ್ತೆ. ಇದು 4 5 20, ಇದು 20, ಇದು 20, ಇದು 20, ಇದು 20, ಇದು 4 4 ಇದು ಅಂದ್ರೆ ಒಟ್ಟು ಟೋಟಲ್ 108 ಬತ್ತಿ ಮಾಡ್ಬೇಕು. ಅದು ಬತ್ತಿ ಹೆಂಗೆ ಮಾಡ್ಬೇಕು ಅಂದ್ರೆ ಇವು ಏನು ಒಂದು ತೊಗೊಂಡಲ್ಲ ಈಗ 1 2 3 4, ಇವು 4 ಸೇರಿಸಿ ಇಲ್ಲಿ ಹತ್ತಿ ಹಚ್ಚಿ ಹಿಂಗೆ ಬತ್ತಿ ಮಾಡ್ಕೋಬೇಕು.
ಒಂದಾಯಿತು. ಮತ್ತು 1 2 3 4 5, ಮತ್ತು 5 ಸೇರಿಸ್ಬೇಕು. ಈ ಥರ 5 ಸೇರಿಸಿ ಅದನ್ನು ಇಲ್ಲಿ ಸೇರಿಸ್ಬೇಕು. ಮತ್ತು ಇದು ಅದನ್ನ ಮತ್ತೊಂದು ಬತ್ತಿ ಮಾಡ್ಕೋಬೇಕು ನೀವು. ಜೋರು ತಿರುಗಬೇಕು. ನಿಮ್ಗೆ ಆಗ್ಲಾರ್ದವರು ಹೇಳಿದ ರೇಷ್ಮೆ ದಾರನ ಹಚ್ಚಿನೂ ನೀವು ಸುತ್ಕೋಬೋದು. ಇದನ್ನು ಸುತ್ತಿ ಬತ್ತಿ ಮಾಡ್ಬೋದು. 1 2 3 4 5. ಇದು ಮಾಡಿ ಹಚ್ಚಿರಿ, ಎಲ್ಲರಿಗೂ ಒಳ್ಳೇದಾಗ್ತದೆ. ಏನೇ ತ್ರಾಸು ಬಂದ್ರೂ ಮಾರ್ಗಶಿರ ಮಾಸವು ಮಾಸದಲ್ಲಿ ಶ್ರೇಷ್ಠವಾದಂಥ ಮಾಸ ಮಾರ್ಗಶಿರ ಮಾಸ. ನೀವು ಮಾರ್ಗಶಿರ ಮಾಸದಲ್ಲಿ ಏನೇ ಕೆಲಸ ಮಾಡಿರಿ, ಮದುವೆ, ಮುಂಜ್ವಿ, ಮನೆ ಗೃಹ ಪ್ರವೇಶ, ಪ್ರತಿಯೊಂದು ಮಾರ್ಗಶಿರ ಮಾಸ ಶ್ರೇಷ್ಠವಾದದ್ದು. ಶ್ರೀಕೃಷ್ಣ ಹೇಳಿದ್ದಿದ್ದು ಸುಭದ್ರಾಗ, ಯಾವ ವ್ರತ ಮಾಡಲಿ ಅಂತ ಕೇಳಿದಾಗ ಆಕಿ ಹೇಳ್ತಾಳ, ಅವ ಕೃಷ್ಣ ಹೇಳ್ತಾನ, ಮಾರ್ಗಶಿರ ಮಾಸ 4 ಗುರುವಾರ ಬರ್ತಾವು, ಆ ಗುರುವಾರದಾಗ ಗುರುವಾರ ನೀ ವ್ರತ ಮಾಡು, ಇದು ಮಾಡೋದ್ರಿಂದ ನಿನಗೆ ಎಲ್ಲ ಒಳ್ಳೇದಾಗ್ತದಂತ ನಮ್ಮ ಜನರ ಸಲಾಗಿ ಶ್ರೀಕೃಷ್ಣ ತಂಗಿ ಹೇಳಿದ್ದದು. ಅದನ್ನು ನಾವು ಯಾರು ಮಾಡ್ತೀವಿ ನಮಗೆಲ್ಲರಿಗೂ ಚಲೋ ಆಗ್ತದೆ. ಮಾರ್ಗಶಿರ ಮಾಸ ಭಾಳ ಶ್ರೇಷ್ಠ. ಈ ಥರ ಮಾಡಿ ಹಚ್ಚೋರು ಎರಡೂ ಹಚ್ಬೋದು ಬತ್ತಿ. ಈ ಥರ ಎರಡು ಬತ್ತಿ ಮಾಡಿ ಲಾಸ್ಟಿಗೆ ಹೆಂಗೆ ಆಗ್ತದೆ ಅಂತ ತೋರಿಸ್ತೀನಿ. ಇಲ್ಲ ನಮ್ಮ ಕೈಲಿ ಆಗಲ್ಲ ಅಂದ್ರೆ ಒಂದು ಬತ್ತಿಯಾರ ಹಚ್ಬೋದು ನೀವು, ಆಕಿಗೆ ಸಮರ್ಪಣೆ ಮಾಡ್ಬೋದು. ತುಪ್ಪದಾಗ ತೊಯ್ಸಿ ಹಚ್ಚ್ರಿ, ಎಣ್ಣೆ ಒಳಗೆ ಹಚ್ಚಬೇಡ್ರಿ. ಮತ್ತು ಇಲ್ಲ ಅಂದರೆ ಎಣ್ಣೆ ಒಳಗೆ ಇವತ್ತು ನಾಳೆ ಎಲ್ಲರ ಮನೆಯಲ್ಲಿ ಇದ್ದೇ ಇರುತ್ತೆ ತುಪ್ಪ. ತುಪ್ಪದಾಗ ತೊಯ್ಸಿ ಈ ಬತ್ತಿ ಹಚ್ಚೋದ್ರಿಂದ ಒಂದೇ ಜೊತೆ ಹಚ್ಚಿದ್ರೆ 10 ಕುತ್ತು ಪಾರ್ ಮಾಡ್ತಾನೆ. ಇದು 108 ಅಡಿ ಬರ್ತದೆ. ಇದು ಎಲ್ಲ ಒಳ್ಳೇದಾಗ್ತದೆ. ಮಕ್ಕಳ ವಿದ್ಯಾಭ್ಯಾಸ, ಹೆಣ್ಮಕ್ಳಿಗೆ ಮದುವೆ ಆಗ್ಲಿಕ್ಕಂದ್ರೆ, ಮಕ್ಕಳಿಗೆ ಆಮೇಲೆ ಸೊಸೆಂದ್ರಿಗೆ ಮಕ್ಳು ಆಗ್ಲಿಕ್ಕಂದ್ರೆ ಪ್ರತಿಯೊಂದಕ್ಕೂ ಇದು ಅದ. ಇದನ್ನು ಮಾಡಿ ಇದ್ರ ಫಲ ನೀವೆಲ್ಲರೂ ತಗೋರಿ. ಈ ತೋರಿಸಿದೆ ಈ ಥರ ನಾಲ್ಕು ನಾಲ್ಕರದ್ದು ಸೇರಿಸಿ ಇಂಥವು 5 ಕೂಡಿಸಿ ಒಂದು ಬತ್ತಿ ಮಾಡ್ಬೇಕು. ಇಲ್ಲಿ ಮಾಡಿಟ್ಟಿದ್ದೀನಿ ಈಗ 5 ಕೂಡಿಸಿ ಒಂದು ಬತ್ತಿದು. ಇದು 5 ಬರ್ತಾವೆ. 1 2 3 4 5, 100 ಆತಿದು. ಇದು 4, ಇದು 4, 108. ಅವನ್ನೆಲ್ಲಾನು ಸೇರಿಸಿ ಹಿಂಗೆ ಹಿಡಿದು ನೀವು ದಾರ ಕಟ್ಟ್ರಿ, ರೇಷ್ಮೆ ದಾರ. ಈಗ ಇಷ್ಟು ಬರುತ್ತಿದು. ಇಲ್ಲಿ ನೀವು ದಾರ ಸುತ್ತಬಿಟ್ರಿ. ಅಂದರೆ ಬಿಚ್ಚಲ್ಲ, ಅದು ಬಿರುಸಿರ್ತದಲ್ಲ, ನಮ್ಗೆ ತಿರುಗ್ಲಿಕ್ಕೆ ಬರಲ್ಲ. ಅದಕ್ಕೆ ಈ ಥರ ಮಾಡಿರಿ. ಈ ಥರ ಬರ್ತಾಯಿದೆ ಬತ್ತಿ, ಈ ಥರ ಹಿಂಗೀಗ ಹಿಂಗೆ ಹಚ್ಬೇಕು. ಇದನ್ನ ಇಲ್ಲಿ ನಾವೇನು ಮಾಡಬೇಕು, ಇಲ್ಲಿ ಲಾಸ್ಟಿಗೆ ಇವೇನು ಉಳಿದತ್ತಲ್ಲ, ಇಲ್ಲಿ ಇನ್ನೊಂಚೂರು ಹತ್ತಿ ಹಚ್ಚಿ ನಾವು ಮತ್ತೆ ಬತ್ತಿ ಹಚ್ಚಕ್ಕೆ ಬೇಕಲ್ಲ, ಮಾಡ್ಕೊಂಬಿಟ್ಟೆವು ಅಂದ್ರೆ ಚಂದ ಬರ್ತದೆ ಬತ್ತಿ. ಹಿಂಗೆ ಈ ಥರ ಬತ್ತಿ ಬರ್ತದೆ. ಈ ಥರ ಇಟ್ಟು ನೀವು ದಿನಕ್ಕೆ ಒಂದಾದರೂ ಹಚ್ಚಿರಿ. ಅಂದ್ರೆ ಪ್ರತಿ ಗುರುವಾರ ಒಂದು ಬತ್ತಿ ಆದರೂ ಹಚ್ಬೋದು, ಅಥವಾ ಎರಡು ಬತ್ತಿ ಮಾಡ್ಕೊಳ್ಳೋಂಥ ಶಕ್ತಿ ಇದ್ದರೆ ಎರಡು ಹಚ್ಚಿರಿ, ಎರಡು ವಿಶೇಷ. ಆಗಂಗಿಲ್ಲ ಅಂದ್ರೆ ಒಂದರ ಬತ್ತಿ, ಅದು ಒಂದು 5 ಗುರುವಾರ ಬಂದಿರ್ತದೆ ಅಥವಾ 4 ಗುರುವಾರ ಬಂದ, ಪ್ರತಿ ಗುರುವಾರ ಇದನ್ನು ಹಚ್ಚಿರಿ. ಮಾರ್ಗಶಿರ ಮಾಸ ಎಲ್ಲ ಒಳ್ಳೇದಾಗ್ತದೆ. ಹರೇ ಶ್ರೀನಿವಾಸ.
ನೋಡಿದ್ರಲ್ಲ ಮಾರ್ಗಶಿರ ಗುರುವಾರದಲ್ಲಿ ಲಕ್ಷ್ಮೀ ಬತ್ತಿ ಯಾವ ಥರ ಮಾಡೋದು ಅಂತ. ಸೊ ಆ ಥರ ಮಾಡಿ ನೀವು ಕೂಡ ಅದನ್ನು ದೇವರಿಗೆ ಸಮರ್ಪಣೆ ಮಾಡಿ, ನಿಮಗೂ ಒಳ್ಳೆಯದಾಗಲಿ, ನಿಮ್ಮ ಮನೆಯವ್ರಿಗೂ ಒಳ್ಳೆಯದಾಗಲಿ. ಆ್ಯಂಡ್ ಇವಾಗ ಏನಂದರೆ ಬ್ಯುಸಿಯಾಗಿರ್ತೀರ, ಯಾರಿಗಾದರೂ ಬತ್ತಿ ಬೇಕಾಗಿತ್ತು ಅಂದರೆ ಯಾವ ಬತ್ತಿ ಬೇರೆ ಯಾವುದಾದ್ರೂ ಹೂ ಬತ್ತಿ ಆಗಿರ್ಬೋದು, ಮಂಗಳಾರತಿ ಬತ್ತಿ ಆಗಿರ್ಬೋದು, ಗೆಜ್ಜೆ ವಸ್ತ್ರದ್ದಾಗಿರ್ಬೋದು, ಬೇರೆ ಹಿಂಗೆ ಬೇರೆ ಬೇರೆ ಬತ್ತಿ ಬೇಕಾಗಿತ್ತು ಅಂದರೆ ಕೆಳಗಡೆ ಕಮೆಂಟ್ ಮಾಡಿ, ನಿಮಗೆ ತಲುಪಿಸೋ ಒಂದು ಪ್ರಯತ್ನ ಮಾಡ್ತೀವಿ. ಆ್ಯಂಡ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಿಂಗೆ ನೋಡ್ತಾ ಇರಿ, ಸಪೋರ್ಟ್ ಮಾಡಿ. ಮತ್ತು ಬೇರೆ ವಿಡಿಯೋಗೆ ಸಿಗ್ತೀನಿ. ಜೈ ಶ್ರೀರಾಮ್.